ನಮಸ್ಕಾರ ಫ್ಯಾಮಿಲಿ, ಶಟರ್ಸ್ ರೆಡಿ ಮಾಡಿದ್ದು ಫಿಟ್ಟಿಂಗ್ ಮಾಡಕ್ ಹೊಂಟಿವಿ. ನೋಡ್ರಿ ಇಲ್ಲೇ ರೋಡ್ನ್ಯಾಗ ಹೊಂಟಿವಿ ಬೈಕ್ ತಗೊಂಡ. ತಿಪ್ ಬೆಳಿಗ್ ಬೆಳಿಗ್ಗೆ ಎದ್ದು ಜಳಕ ಮಾಡಿ ಬಂದಿಲ್ರಿ ಇನ್ನ. ಹಾ ಮಾಡಿ ನೋಡ್ರಿ, ವಿಡಿಯೋ ನೋಡ್ರಿ. ರೋಡ್ ಯಾರು ಜಸ್ಟ್ ಸೈಟ್ ಮ್ಯಾಗ ಬಂದೀವ್ರಿ. ಈಗೇನು ತೋರ್ಸಿಲ್ಲ, ಇದ ಬಿಲ್ಡಿಂಗ್ ಶಟರ್ಸ್ ಫಿಟ್ಟಿಂಗ್ ಮಾಡ್ಬೇಕು. ಎಲ್ಲ ಜಾಡ್ನಿ ತಂದು ಇಳಿಸೀವಿ. ಇನ್ನು ಅಟ್ಟ ಕಟ್ಕೋಬೇಕು. ಅಟ್ಟ ಕಟ್ಕೊಂಡ ಕೆಲಸ ಚಾಲು ಮಾಡ್ಬೇಕು. ನಮಸ್ಕಾರ ಫ್ಯಾಮಿಲಿ, ಶಟರ್ಸ್ ರೆಡಿ ಮಾಡಿದ್ದು ಫಿಟ್ಟಿಂಗ್ ಮಾಡಕ್ ಹೊಂಟಿವಿ. ನೋಡ್ರಿ ಇಲ್ಲೇ ರೋಡ್ನ್ಯಾಗ ಹೊಂಟಿವಿ ಬೈಕ್ ತಗೊಂಡ. ತಿಪ್ ಬೆಳಿಗ್ ಬೆಳಿಗ್ಗೆ ಎದ್ದು ಜಳಕ ಮಾಡಿ ಬಂದಿಲ್ರಿ ಇನ್ನ. ಹಾ ಮಾಡಿ ನೋಡ್ರಿ, ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡ್ರಿ. ನಿನ್ನೆ ಶಟರ್ಸ್ ರೆಡಿ ಮಾಡೋದು ತೋರ್ಸಿದ್ನಲ್ಲ ಹಳೆ ವಿಡಿಯೋದಾಗ, ಇವತ್ತು ಅವ ಶಟರ್ಸ್ ಫಿಟ್ಟಿಂಗ್ ಮಾಡಕ್ ಹೊಂಟಿವಿ. ಹಳ್ಳ್ಯಾಗ ಐತಿ. ಟೈಮ್ ಹತ್ತುವರೆ ಆತಿ. ಗಾಡಿ ಅವ್ನು ಬರೋವ್ ಲೇಟ್ ಮಾಡಿದ ಮಟೀರಿಯಲ್ ತೊಗೊಂಡ್ ಹೋಗಾಕ, ಅದಕ್ಕೆ ಒಂದು ಸ್ವಲ್ಪ ಲೇಟ್ ಆಗೈತಿ. ನೋಡ್ರಿ ಫಿಟ್ಟಿಂಗ್ ಮಾಡೋದು ತೋರಿಸ್ತೀವಿ ಅಂತೆಲ್ಲ. ನೋಡ್ರಿ ಗುಡದಾಗ ಅದೀವಿ. ಹೋಗೋಣ್ರಿ, ಹೋಗಿ ಶಟರ್ಸ್ ಫಿಟ್ಟಿಂಗ್ ಮಾಡ್ತೀವಿ.
ಜಸ್ಟ್ ಸೈಟ್ ಮ್ಯಾಗ ಬಂದೀವ್ರಿ. ಈಗೇನು ತೋರ್ಸಿಲ್ಲ, ಇದೇ ಬಿಲ್ಡಿಂಗ್ ಶಟರ್ಸ್ ಫಿಟ್ಟಿಂಗ್ ಮಾಡ್ಬೇಕು. ಎಲ್ಲ ಜಾಡ್ನಿ ತಂದು ಇಳಿಸೀವಿ. ಇನ್ನು ಅಟ್ಟ ಕಟ್ಕೋಬೇಕು. ಅಟ್ಟ ಕಟ್ಕೊಂಡು ಕೆಲಸ ಚಾಲು ಮಾಡ್ಬೇಕು. ಹ್ಞೂ ರೀ, ಬಂದಿರಿ ಕೆಲಸ ಚಾಲು ಮಾಡೋಣ. ಕೇಬರ್ ಬಂದಿದ್ರು, ಕರೆಂಟ್ ಏನು ತುಡ್ಗಿನ ಕರೆಂಟ್ ತೊಗೊಂಡು ಕೆಲಸ ಮಾಡತ್ತೀರಂತ. ಇಲ್ರಿ, ಮೀಟ್ರ್ ಕುಂದ್ರಿಸಿವಿ. ಕಂಬದಾಗ ಮೀಟ್ರ್ ಐತಿ ನೋಡ್ರಿ, ಅಲ್ಲಿ ಮೀಟ್ರ್ ಐತಿ ಇದ್ರಾಗ. ಇದ ಮೀಟ್ರ್ ಕುಂದ್ರಿಸಿ ಮೀಟ್ರ್ಲಿಂತ್ರನ ಕನೆಕ್ಷನ್ ತೊಗೊಂಡು ಕೆಲಸ ಮಾಡತ್ತೀವಿ. ಮಾಡೋಣ, ಕೆಲಸ ಸ್ಟಾರ್ಟ್ ಮಾಡೋಣ್ರಿ. ಬೆಟ್ಟ ಹಾಕಿವಿ ನಿಮಗೆ. ಜಗ್ ಹಾಕೋರಿ ಅದನ್ನ. ಹಾ, ಚಿಕ್ಕ ಚಿಕ್ಕ ಉಗುಳಾಗ್ತಾನ.
ಏ ವಯಸ್ಸರ ಹಾಕು.
ಮ್ಯಾಗ ವಯಸ್ಸಾರ ಹಾಕ, ಬುಡಕ್ ಹಾಕ್ಬೇಡ, ಮ್ಯಾಗ ಹಾಕ.
ಸಣ್ಣ ಹಾಕು, ಸಣ್ಣ ಹಾಕ ಕೈ.
ಊಟ ಮಾಡಿ ಬಂದೀವ್ರಿ. ಇಷ್ಟೆಲ್ಲ ಫಿಟ್ಟಿಂಗ್ ಮಾಡೀವಿ, ಎಲ್ಲ ಬ್ರಾಕೆಟ್ ಬಡ್ಕೊಂಡಿವಿ.
ನಾನ ಬರ್ದೀನ್ರಿ.
ಇನ್ನು ಡ್ರಮ್ ಹಾಕೋಬೇಕ.
ಅನ್ನ ಅನ್ನ ಅಲ್ಲಿ ಮ್ಯಾಲ ಕೂತ್ಬಿಟ್ಟಾರ.
ಡ್ರಮ್ ಹಾಕೊಳಕ್ತಾನ. ಹೇಳ, ಏನ್ ಹಾಕೋತಾನ ಅಣ್ಣ? ಮ್ಯಾಗ ಎದ್ ಕುಂತಾನ ಅಂತ ಗೊತ್ತಾಕೇತ್ಲೆ ಏನ?
ಅಷ್ಟು ನಾ ಹಾಕಿನಿ ಸೋಮ್ ಅಷ್ಟ.
ಊಟ ಮಾಡಿ ಬಂದ ತಿಪ್ಪನ ಕೈ ಒಟ್ಟ ಓಡವಲ್ಲು.
ಏ ಓಡಾತ.
ಮಗ ತಿನ್ಬ್ಯಾಡ್ಲಿ, ಎರಡು ಪ್ಲೇಟ್ ಬಡ್ದ ನಮಗ. ಹಾ, ಬೇಕಾದ್ರ ಹನುಮಂತ ವಸ್ತು ಇಲ್ಲೇ ಇರುವಲ್ಲ, ಹೌದಿಲ್ತಿಪ್ಪ?
ಹುಲಿಗೆ ಹುಲಿಗೆ ಇಲ್ಲೇ ಒಂದು ಎರಡು ಹುಲಿ ಕೊಡ್ಲಿಲ್ಲ.
ಇಲ್ಲ ಬಾಡ್ಯಾಗ ಬ್ಯಾಚಗೆ ಬ್ಯಾಚ ಮಾರವ ಇಲ್ಲೇ ಬಿಗಿ ಬರಲ್ಲ ಕೈ ಬಿಗಿ ಒಂದು ಬಾಳ ಹಿಡಿದೈತಿ ನೋಡ. ಬಿಗಿಲೆ.
ಪೂರ್ತಿ ಶಟರ್ಸ್ ಫಿಟ್ಟಿಂಗ್ ಮಾಡಿ ಪಟ್ಟಿ ಹಾಕಿದ್ದೀನಿ ತೋರಿಸ್ತೀರಿ. ಮತ್ತೆ ಈಗ ನಮ್ಮ ಕಡೆ ನಿಮಗೆ ತೋರ್ಸಕ್ಕೆ ಏನು ಚಾನ್ಸಸ್ ಇಲ್ಲ, ಎದಕ್ಕೆ ನಾವ ಕೆಲಸ ಮಾಡ್ಬೇಕ. ತಿಪ್ಪ ಮಗ ಕಿಶೆದಾಗ ಕೈ ಹಾಕೊಂಡು ನಿಂತು ಬಿಡ್ತಾನೆ ಕೆಲಸ ಮಾಡ್ಲಿ ಅಂತಂದ್ರೆ.
ನಾ ಹೇಳ್ತೀನಿ ನಮ್ಮ ಅಣ್ಣಕ್ಕೆ.
ಏನು ಹೇಳ್ತೀನಿ? ಹಾಂ, ಏನು ಹೇಳ್ತೀನಿ?
ಅಣ್ಣ ಬ್ಯಾಡ, ಅಣ್ಣ ಬ್ಯಾಡ, ಅಣ್ಣ ನಾ ಒಟ್ಟ
ದುಡುಕ್ ದುಡುಕ್ ತಿನ್ನ ಅಂತ ಹೇಳುದು ಇದಕ್ಕಲ್ಲಿ ಏನ?
ಪೇಪರ್ ಅದ.
ದುಡ್ ದುಡ್ದಾರ್ತಿ ನಾವು ಮಗ ನಾನೇ ನಗತ್ತಿ. ಹಾ, ಏನ ನಗತ್ತ?
ಪೇಪರ್ ಅದ ಐದನೇ ತಾರೀಕು.
ಏ ಹನುಮಂತ್, ಹನುಮಂತ್ ನೋಡಿ ಹೆಂಗ ಅದಾನ ಹುಲಿ.
ಪೇಪರ್ ಬರ್ಯಾಕ ಹೋಗ್ಬೇಕ್ರಿ ಐದನೇ ತಾರೀಕಿಗೆ.
ನಾಲ್ಕು ಪೇಪರ್ ಬರ್ಯಾಕತ್ತ ನಾಲ್ಕನೇ ಸಲ ಇದೆ, ಇನ್ನ ಅವಿನ್ ಪಾಸ್ ಆಗೋಲ್ಲ ತಿಪ್ಪುನು.
ಏ ಇದನ್ನ ಆಟೋ ಜೋಡ್ಸಿ.
ಅಷ್ಟು ಜೋಡಸ, ಅಷ್ಟು ಜೋಡಸ, ಬೇಡ ಅಷ್ಟು ಜೋಡಸ, ನಾ ಹೇಳ್ತೀನಿ ನಿನಗ.
ಇನ್ನೊಂದು ಅಪ್ಪ ಇದು ಪ್ಲೇಟ್ ಉಲ್ಟಾ ಹಾಕ್ತೀವನ
ನಡೀತೈತ, ಅದಕ್ಕೇನ್ ಸಂಬಂಧ ಇಲ್ಲ. ಇವತ್ತ ತಿಪ್ಪ ಬಂಡಲ್ ಎಷ್ಟ್ ಹಾಕೋ ಡ್ರಮ್ ಅಷ್ಟು ಲೋಡ್ ಕೊಟ್ಟ, ಎಷ್ಟ್ ಸಂಜೆ ಮಟ್ಟ ಕತ್ಲ ಮಟ್ಟ ಬಂಡಲ್ ಹೇರೇ ಬಿಡೋಣ.
ಕೊಡ ವಯಸ್ಸಪ್ಪ.
ನಾಳೆಗ್ ಬಂದ್ ಬರೇ ಸೈಡ್ ಚಾನಲ್ ಗೈಡ್ ಅಷ್ಟ ಫಿಟ್ಟಿಂಗ್ ಮಾಡೋದು ಬರ್ತೈತಿ.
ಅಂದ್ರೆ
ಏ ಒಂದ್ ವೇಳೆ ಹಂಗ ಮುಗಿಲಿಕ್ಕಂದ್ರ ನಾಳೆ ನಾಲ್ಕು ಶನಿವಾರ ಐತನ್ಲ ನಿನ್ನ ಎಕ್ಸಾಮ್ ಅಲ್ಲೇ
P U C exam ಐತ್ರಿ.
P U C
P U C ಅಲ್ಲ, I P S.
ಯಾವ್ದ್ರ ಎಕ್ಸಾಮ್ ಐತ್ಲೆ?
I P S
I P S exam ಎದಕ್ ಬರೀತಾರ?
Police.
ಆ
ಜಾಸ್ತಿ
I P S exam ಇರ್ತಾವ ನಮಗನ.
ಹೊಸ ಕಂಡು ಹಿಡಿದೇವ್ ನಾವು, ಹೊಸ ಕಂಡು ಹಿಡ್ದೇವಿ.
ಆ ಕರೆ ಹೇಳಿ, ಯಾವಾಗ ಐತಿ ನಿಂದ ಎಕ್ಸಾಮ್? ಐದನೇ ತಾರೀಕ ಶನಿವಾರ ಎಕ್ಸಾಮ್. ಹೊಳ್ಳಿ ಐತಾರ ಸುಟ್ಟಿ, ಹೊಳ್ಳಿ ಸೋಮವಾರ ಐತಾರ ಕೆಲ್ಸಕ್ಕೆ ಬಾ.
ಆಯ್ತಾ, ಹೋಗಿರ್ತೀನಿ, ನಾ ಊರಿಗೆ ಹೋಗಿರ್ತೀನಿ.
ಜ ಯಾವ ಪೇಪರ್ ಇದ್ದ ಊರಿಗೆ ಹೋಗವ.
ಹೌದು, ಶೇಂಗಾ ಪೇಪರ್.
ನೀ ಏನ್ರ ಮಾಡು, ಈ ಕೆಲಸ ಮುಗಿಸಿ ಹೋಗು. ಆಯ್ತು, ವಿಡಿಯೋ ಕಂಟಿನ್ಯೂ ನೋಡ್ರಿ. ಆಮ್ಯಾಗ ಮತ್ತೆ ಬ್ಲಾಗ್ ಮಾಡೋಣ. ಕೈಯಾಗ ಕೆಲಸ ಐತಿ ಈಗ.
ಈಗಾಗಲೇ.
ಪಟ್ಟಿ ಬಂಡಲ್ ಹಾಕೊಂತೀವಿ, ಪಟ್ಟಿ ಬಂಡಲ್ ಹಾಕೊಂಡಿವಿ ಈಗ. ಇಲ್ಲಿ ಹಾಕೊಂಡಿವಿ ನೋಡ್ರಿ ಪಟ್ಟಿ ಬಂಡಲ್. ಈಗ ಇದನ್ನ ಬಂಡಲ್ ಹಾಕ್ತೀವಿ, ಪಟ್ಟಿ ಬಂಡಲ್.
ಒಂದ ದಿನದಾಗ ಚಟ್ರಸ್ ಮುಗಿಸ್ಯಾರ ಬಂದ್ ಮಾಡಿದ್ವಿ.
ಏನ್ ಮಾಡಿದೆ? ತೋರ್ಸ್ ಮಗ, ಮಗ ತೋರ್ಸ. ಒಂದೇ ದಿನದಾಗ ಪಿಟಿಂಗ್ ಮಾಡ್ಯಾ?
ಹ್ಮ್
ಏನೇನ್ ಮಾಡ್ಬೇಕಿನ್ನ?
ಏನಿಲ್ರಿ, ಎಲ್ಲಾ ಫಿಟ್ಟಿಂಗ್ ಮುಗ್ದ.
ಹಾ.
ನಾಳೆಗಿನ ಏ ಹಾ ಜಾಡ್ಲಿ ತೆಗಿಲಿ. ಆಗುದಿಲ್ಲ, ತೆಗಿದಿಲ್ಲ.
ಎಲ್ಲ ಡ್ರಮ್ ಇದೀವಿ, ಬ್ರಕೆಟ್ ಬಡ್ಕೊಂಡಿವಿ, ಪಟ್ಟಿ ಹಾಕೊಂಡಿವಿ.
ಒಬ್ಬ ಬರ್ದೀನ್ರಿ ಅಷ್ಟು, ಒಬ್ಬ ಬರ್ದೀನ್ರಿ ಅಷ್ಟು ಬ್ರಕೆಟ. ಅನ್ನ ಈಗ ಈಗ ಪಟ್ಟೆ ಹಾಕಾಕತ್ತಾನೆ.
ಹಾ,
ಹನುಮಂತನ ಲವರ್ ಬಂದು.
ಇನ್ನು ನಾಳೆಗೆ ಬಂದು ಸೈಡ್ ಚಾನಲ್ ಬಡಿಬೇಕ್ರಿ, ಗಾಡಿಗೆ ಸ್ಲೈಡಿಂಗ್ ಹಾಕ್ಬೇಕು, ಮುಗೀತ್ರಿ. ಇವಕ್ಕೇನ್ ಪಟ್ಟಿ ಹಚ್ಚಂಗಿಲ್ಲ, ಇವು ಜಿ ಐ ಪಟ್ಟಿ ಇವು. ತಿಪ್ಪ ಇವತ್ತು ನಾಲ್ಕನೇ ಕೆಲಸ ಮಾಡಿಲ್ಲ ಮಗ, ಮುಕ್ಕಳು ತುಂಬಾ ಮಾತಾಡಕತ್ತಾನ. ಹೌದಿಲ್ಲ ಹನುಮಂತ?
ಹಾ.
ಏನ್ ಮಾಡ್ಯಾನ ಕೆಲಸ? ಏನ್ರ ಮಾಡ್ಯಾನ ನಾವು?
ಆಟಿ ಹೊಡ್ದಾನ.
ಹಾ, ಪಾಲ್ತು ಉಸಾಬರಿ ಮಾಡ್ಯಾನಿಲ್ಲ, ಬರೇ ಬರೇ ಮ್ಯಾಗ ಹತ್ತದು ಕೆಳಗಿಳೋದು, ಮಂಗ್ಯಾನಗತೆ ಜಿಗಿದಾಡೋದು.
ಹೌದು, ಸಾಫ್ ಸುತ್ರ ಮಾಡ್ಯಾರ. ಒಬ್ಬ ಹಚ್ಚಿ ಒಬ್ಬ ಇಟ್ಟಿಂದು ಉಷ್ಟು.
ಈಗ ನಾ ಏ ಬಿಡಲೇ, ಜಾಡ್ನಿ ತೆಗಿ, ಹೊತ್ತಕ್ಕೈತ್ ನಿಮ್ಗ. ತೆಗಿ ಜಾಡ್ನಿ ತೆಗಿತಿಪ್ಪ, ಎದಕ್ ಟೈಮ್ ಪಾಸ್ ಮಾಡೈತಿ? ಜಾಡ್ನಿ ತೆಗಿರಿ, ಆ ಶೆಡ್ಡಿಂದ ಕೆಲಸ ಐತ್ಲ, ಬಿಡ್ಲಿ ಕೆಳಗಿಡದನ.
ಜಳಕ ಮಾಡಕ್ ಮುಂತಾದ್ರ ಜಳಕ.
ಆಯ್ತು ತಗೋರಿ, ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಎಲ್ಲ ಕಂಪ್ಲೀಟ್ ಆದಿಂದ ವಿಡಿಯೋ ತೋರಿಸ್ತೀವಿ. ತಿಪ್ಪ ನೋಡ್ರಿ, ಮಂಗ್ಯ ಬೇಕು ಬ್ಯಾಡ ಆಗ್ಯಾನ ಮಂಗ್ಯಾನಕ್ಕೆ.
ಆಗೋದು
ನಾಳೆಗೆಲ್ಲ ಕಂಪ್ಲೀಟ್ ಆದಿಂದ ಮತ್ತೆ ವಿಡಿಯೋ ತೋರಿಸ್ತೀವಿ ನಿಮ್ಗೆ. ನೋಡ್ರಿ, ವಿಡಿಯೋ ಲೈಕ್ ಮಾಡ್ರಿ.
ಆಗೋದಿಲ್ಲ.
ತಿಪ್ಪು ನಟ್ ಬೆಳಗ ಮಾಡೋನು ಕರ್ಗದನ್ರಿ. ಹಾ, ಪೌಡ್ರ್ ಹಚ್ಕೊಂಬಂದಿಲ್ಲ, ಹಚ್ಕೋಬೇಕ ಆಯ್ತಪ್ಪ.
ಐದನೇ ತಾರೀಕು ಪೇಪರ್.
ನಾಳೆಗೆ ನಿಮ್ಮ ಅಣ್ಣ ಎನ್ ಎಸ್ ತೊಗೊಂಬ ಕೆಲ್ಸದ ಮ್ಯಾಗ.
ಬರಂಗಿಲ್ಲ.
ನಮಸ್ಕಾರ ರೀ, ಮತ್ತೆ ಬಂದಿವಿ ಸೈಟ್ ಮ್ಯಾಗ ಕೆಲಸ ಚಾಲು ಮಾಡೋಣಂತ. ನಿನ್ನೆ ಅರ್ಧ ಆಗಿತ್ತು, ಇವತ್ತು ಕಂಪ್ಲೀಟ್ ಆಗ್ಬೇಕು. ಇವು ಚಾನಲ್ ಎಲ್ಲ ಫಿಟ್ಟಿಂಗ್ ಮಾಡ್ಕೋಬೇಕು, ಸ್ಲೈಡಿಂಗ್. ಇವು ಎರಡು ಪಟ್ಟಿ ಕಮ್ಮಿ ಬಿದ್ದಿದ್ದು, ಎರಡು ಪಟ್ಟಿ ತೊಗೊಂಬಂದೀವಿ. ಮಂಗ್ಯಾ ನೋಡ್ರಿ ಇಲ್ಲಿ ಹೆಂಗೆ ಪ್ಯಾರ್ಲನ್ ತಿನ್ನಾಕತೈತಿ. ಹಾಂ, ಚಲೋ ಐತೆ ಅಲ್ಲ ಅದ. ಅವನ ಮಗನ ಮಾಲ್ ತೊ ಚೀಲ ತೊಗೊಂಬರಕ್ ಕಳಿಸಿ ಪ್ಯಾರ್ಲನ್ ತಿನ್ನಾಕತ್ತಾನ ನೋಡ್ರಿ. ಹೆಂಗ ನಿಮ್ಮ ದೋಸ್ತಿ? ಹಾಂ, ಬರ್ರಿ ಕೆಲಸ ಚಾಲು ಮಾಡೋಣ, ತೋರಿಸ್ತೀವಿ. ಕಂಟಿನ್ಯೂ ವಿಡಿಯೋ ನೋಡ್ರಿ. ಎಲ್ಲ ಫಿಟ್ಟಿಂಗ್ ಆತ್ರಿ ಕೆಲಸ. ಗ್ರೀಸಿಂಗ್ ಮಾಡಾಕತ್ತಾನ ಹನುಮಂತ. ಗ್ರೀಸಿಂಗ್ ಮಾಡ್ಕೊಂಡು ಇನ್ನು ಕವರ್ ಮಾಡ್ಕೋಬೇಕ. ಎಲ್ಲ ಫಿಟ್ಟಿಂಗ್ ಆತು, ಎಲ್ಲ ಸ್ಲೈಡಿಂಗ್ ಫಿಟ್ಟಿಂಗ್ ಆತು. ಹ್ಮ್ ಹೇ ಹಿಡಿ, ಹಾಕ್ ಹಾಕು ಹೊರಗಿಡೋರ್ ಚೀಲ.
ಸುಮ್ಮ ಶೆಟ್ಟಿದ್ದೀರಪ್ಪ ನೀ. ಹಂಗ ಗುದ್ದಾಡಿ ಸತ್ರು ಬರಂಗಿಲ್ಲ. ಲಿವರ್ ತಗೋರಿ, ಎಟ್ ಗುದ್ದಾಡಕತ್ತೀರಿ? ಅಲ್ಲಿ ಹಿಡಿತೈತ್ಲಿ ತಿಪ್ಪ. ಲಾಕ್ ಮಾಡಿಬಿಡ, ಬಾ ಹೊರಗ. ಇದು ಅದ್ರ ಚೆಕ್ ಮಾಡ್ಲಿ. ಚಂತಾಗ ಸರ್ಸ್ ಲಾಕ್ ಮೊದ್ಲಕ್ಕ ಆತ. ಏ ಬಾರ ಹೋಲಿ ಹೊರಗ. ಎಲ್ಲ ಮುಗ್ದಂಗ ಆತಂತಿಪ್ಪ. ಹಾ, ಎಲ್ಲ ವರ್ಕ್ ಕಂಪ್ಲೀಟ್ ಆಗೈತಿ. ಲಾಸ್ಟ್ ಟ್ರಯಲ್ ನೋಡಾಕತ್ತಂತಿಪ್ಪ.
ಕೈ ತಗೋಬಾ.
ತಡಿ ತಡಿ, ಚೆಕ್ ಮಾಡಿ ಎಬಿಸ್ಲಿ. ಅದೇ ಹಿಡಿಯಕಂತಕ ಚೆಕ್ ಮಾಡಿ ಹಾಕಿ ಎಬಿಸ್ತ. ಒಂದ್ಸಲ ಲಾಕ್ ಮಾಡ. ಹ್ಮ್ ಹ್ಮ್ ಎಬಸ್, ಓಪನ್ ಮಾಡ.
ಇಲ್ಲ ನಳ ಅದಾವನ.
ಹ್ಮ್ ಎಬಿಸ್ಬಿಡ. ಹ್ಮ್ ಅಷ್ಟ ನಿಂದ್ರಸ, ಹೊಳ್ಳಿ ಇಳ್ಸಾಕ್ ಬರ್ತೈತಿ. ಎಲ್ಲ ವರ್ಕ್ ಕಂಪ್ಲೀಟ್ ಆತ್ರಿ. ತಿಪ್ಪ ಹೊಂಟಾನ ಮುನಿಗೆ. ಎಲ್ಲ ಒಳಗಿಂತ್ರ ಎಲ್ಲ ಕಂಪ್ಲೀಟ್ ಆಗೈತಿ ಕೆಲಸ. ನೋಡ್ರಿ, ವಿಡಿಯೋ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ನೆಕ್ಸ್ಟ್ ಅದ ವರ್ಕ್ ಕಂಟಿನ್ಯೂ, ಶಟರ್ಸ್ ವರ್ಕ್ ಅದ ಹೆಚ್ಚಿಗೆ ಅವನ್ನ ಮಾಡ್ತೀವಂತ ನೋಡ್ರಿ. ಲೈಕ್.